ಧಾರವಾಡದಲ್ಲಿ ಸೈನಿಕ ಎಂಬ ಮೆಸ್ಸಿನ ಹೆಸರಿನಲ್ಲಿ ರಾಮಪ್ಪ ನಿಪ್ಪಾಣಿ ಎಂಬ ಮಾಜಿ ಸೈನಿಕ ಮೆಸ್ ನಡೆಸಿದ. ಈ ಸಂದರ್ಭದಲ್ಲಿ ಸಮಯ ಆಗಿದೆ ಎಂಬ ಕಾರಣಕ್ಕೋಸ್ಕರ ಇಬ್ಬರು ಪೊಲೀಸ್ ಪೇದೆಗಳು ರಾಮಪ್ಪ ನಿಪ್ಪಾಣಿ ಮೇಲೆ ಗಂಭೀರವಾಗಿ ಹಲ್ಲೆ ಮಾಡಿದರು. ಹೆಲ್ಮೆಟ್ ತಗೊಂಡು ಸಿಕ್ಕಾಪಟ್ಟಿ ರಾಮಪ್ಪನ ಮೇಲೆ ಹಲ್ಲೆ ಮಾಡಿದ ಪ್ರಕರಣ ಸಂಬಂಧಪಟ್ಟಂತೆ ಧಾರವಾಡದ ಉಪನಗರ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ದಯಾನಂದ್ ಶೇಗುಣಸಿ ಮೇಲೂ ಕ್ರಮ ಆಗಬೇಕು. ಈಗಾಗಲೇ ಕೇವಲ ಇಬ್ಬರನ್ನ ಅಂದ್ರೆ ಪೊಲೀಸ್ ಪೇದೆಗಳಾದಂತ ವಿದ್ಯಾಧರ್ ಮತ್ತು ASI ಸುಬೇದಾರನ್ನ ಅಮಾನತು ಮಾಡಲಾಗಿದೆ. ಆದರೆ ಅಮಾನತು ಇವ್ರು ಮಾಡೋದು ಅಷ್ಟೇ ಅಲ್ಲ, ಧಾರವಾಡದ ಸಬರ್ಬನ್ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ದಯಾನಂದ್ ಸೇಗುಣಸಿ ಮೇಲೂ ಸಹ ಕ್ರಮ ಆಗಬೇಕು, ಅವರನ್ನು ಅಮಾನತು ಮಾಡಬೇಕೆಂದು ಒತ್ತಾಯಿಸಿ ಇಂದು ಧಾರವಾಡದಲ್ಲಿ ಮಾಜಿ ಸೈನಿಕರು ಹಾಗೂ ಕಾನೂನು ವಿದ್ಯಾರ್ಥಿಗಳು ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಮಾಡಿದರು. ನಗರದ ಪ್ರಮುಖ ಬೀದಿಗಳಲ್ಲಿ ಬೃಹತ್ ಒಂದು ಜಾಥಾ ಮಾಡಿ ಕೂಡಲೇ ರಾಮಪ್ಪ ನಿಪ್ಪಾಣಿ ಮೇಲೆ ಹಲ್ಲೆ ಮಾಡಿದ್ದಾರೆ, ಅವರ ಹಲ್ಲೆಯ ತನಿಖೆ ಆಗಬೇಕು. ಜೊತೆಗೆ ಧಾರವಾಡದ ಸಬರ್ಬನ್ ಪೊಲೀಸ್ ಠಾಣೆಯ ದಯಾನಂದ ಸೇಗುಣಸಿ ಏನಿದ್ದಾರೆ ಪೊಲೀಸ್ ಇನ್ಸ್ಪೆಕ್ಟರ್, ಅವ್ರ ಮೇಲೂ ಸಹ ಕಾನೂನು ಕ್ರಮ, ಕಠಿಣ ಕಾನೂನು ಕ್ರಮ ಆಗಬೇಕೆಂದು ಒತ್ತಾಯಿಸಿದರು. ನಗರದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಪೊಲೀಸರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು.
ಜೆಂಡಾ ಸೀದಾ ಹಿಡೀರಿ.